ರಾಜ್ಯದಲ್ಲಿ ನಿರಂತರವಾಗಿ ಧಾರಾಕಾರ ಮಳೆ ಸುರಿತಾ ಇತ್ತು. ಮಳೆ ಹಿನ್ನೆಲೆ ಕಾಲುವೆಯಲ್ಲಿ ಕೊಚ್ಚಿ ಹೋಗಿದ್ದ ಯುವಕನ ಶೋಧ ಆರಂಭವಾಗಿದೆ. ಕಾರ್ಯ ಬೆಳಗಾವಿ ಭಾಗದಲ್ಲಿ ಸಾಕಷ್ಟು ಮಳೆಯಾಗಿತ್ತು. ಮಳೆ ಪ್ರವಾಹದ ಭೀತಿಯನ್ನ ಜನರಿಗೆ ತಂದೊಡ್ಡಿತು. ಸಿಕ್ಕಾಪಟ್ಟೆ ಮಳೆಯಿಂದ ಕಾಲುವೆಯಲ್ಲಿ ಯುವಕನ ಓರ್ವ ಕೊಚ್ಚಿ ಹೋಗಿದ್ದ. ಸೊ ಈಗ ಶೋಧ ಕಾರ್ಯ ಆರಂಭವಾಗಿದೆ. ಮಹಾರಾಷ್ಟ್ರದಲ್ಲಿ ಕೂಡ ಧಾರಾಕಾರ ಮಳೆಗೆ ಬೆಳಗಾವಿ ಪ್ರವಾಹದ ಭೀತಿಯನ್ನ ಎದುರಿಸಿತ್ತು. ಕಾಲುವೆಯಲ್ಲಿ ಕೊಚ್ಚಿ ಹೋದ ಯುವಕನಿಗಾಗಿ ನಡೀತಾ ಇದೆ ಶೋಧ. ಶೋಧ ಕಾರ್ಯ ಆರಂಭವಾಗಿತ್ತು. ಬೆಳಗಾವಿಯ ಅಲತಗಾ ಕ್ರಾಸ್ ಬಳಿ ನಡೆದ ಕಾರ್ಯಾಚರಣೆ ಇದು ಈಗಾಗಲೇ ಆರಂಭವಾಗಿದೆ. ಎನ್ಡಿಆರ್ಎಫ್ ತಂಡದಿಂದ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ ಕಾಲುವೆಯಲ್ಲಿ ಕೊಚ್ಚಿ ಹೋದ ಯುವಕನಿಗಾಗಿ. ಬೆಳಗಾವಿಯ ಅಲತಗಾದ ಕ್ರಾಸ್ ಬಳಿ ಕಾರ್ಯಾಚರಣೆಯನ್ನ ಮಾಡ್ತಿದ್ದು ಎನ್ಡಿಆರ್ಎಫ್ ತಂಡ, ಎಸ್ಡಿಆರ್ಎಫ್ ತಂಡ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿದೆ. ಓಂಕಾರ್ ಅರುಣ್ ಪಾಟೀಲ್ 25 ವರ್ಷದ ಯುವಕ ನಾಪತ್ತೆಯಾಗಿತ್ತು. ಆತನಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಮಾರ್ಕಂಡೇಯ ನದಿಯಲ್ಲಿ ಶೋಧ ಆರಂಭವಾಗಿದೆ. ನಿನ್ನೆ ರಾತ್ರಿ ಬೈಕ್ನಲ್ಲಿ ಬರೋ ಸಂದರ್ಭದಲ್ಲಿ ಆಯತಪ್ಪಿ ಬಿದ್ದಿದ್ದ ಯುವಕ. ಓರ್ವ ಯುವಕ ಜ್ಯೋತಿನಾಥ್ ಪಾಟೀಲ್ ಬದುಕುಳಿದಿದ್ರೆ ಇನ್ನೊಬ್ಬ ಕಣ್ಮರೆಯಾಗಿದ್ದಾನೆ.
ಏನಾಯ್ತು? ಹಂಗ್ ಬಡನು ಏನ್ ತಿರುವಾತು? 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 ಏನಾಯ್ತು?
ಇಲ್ಲ, ಕಚ್ಕೋತೈತಲ್ಲ ನೋಡ್ತಾರೆ. ಸಿಕ್ಕೋತ್ಲಾ ಪಕ್ಕ? ಹಾ, ಲಾಕ್ ಆಗೈತ್ಲಾ? ಲಾಕ್ ಆಗೈತಿ ಎತ್ತ.
ಇದು ನಿನ್ನೆ ರಾತ್ರಿ ಸರಿಸುಮಾರು 7:30-8 ಗಂಟೆಗೆ ಇಬ್ಬರು ಬ್ರದರ್ಸ್, ಪಾಟೀಲ್ ಬ್ರದರ್ಸ್ ಏನಿದ್ದಾರೆ, ನಾಳೆಯಿಂದ ಶ್ರಾವಣ ಸ್ಟಾರ್ಟ್ ಆಗ್ತದೆ ಅನ್ನೋ ಉದ್ದೇಶಕ್ಕೋಸ್ಕರ ಸಲೂನ್ಗೆ ಹೋಗ್ಬೇಕಂತೇಳಿ ಹೋಗ್ಬಿಟ್ಟು ವಾಪಸ್ ಬರಬೇಕಾದ್ರೆ ಎದುರುಗಡೆ ಒಂದು ವೆಹಿಕಲ್ ಬಂದಿದೆ. ಸ್ವಲ್ಪ ಮಳೆ ಜಾಸ್ತಿ ಇದ್ದರಿಂದ ಸ್ವಲ್ಪ ವಿಸಿಬಿಲಿಟಿ ಇದಾಗಿ ಅವರು ಸ್ವಲ್ಪ ಆಯ ತಪ್ಪಿ ಈ ಮಾರ್ಕಂಡೆ ನದಿಗಿರ್ತಕ್ಕಂಥ ಈ ಕೆನಾಲ್, ಅಲತಕ ಹತ್ತಿರ ಇರ್ತಕ್ಕಂಥ ಕೆನಾಲಲ್ಲಿ ಬಿದ್ದಿದ್ದಾರೆ. ಡ್ರೈವ್ ಮಾಡ್ತಕ್ಕಂತಹ ವ್ಯಕ್ತಿ ಅವರು ಸ್ವಲ್ಪ ತಮ್ಮಿಂದ ತಾವೇ ಎದ್ದು ಸ್ವಲ್ಪ ಹೊಲದಿಂದ ಆಚೆ ಬಂದಿದ್ದಾರೆ. ಬಟ್ ಹಿಂದೆ ಕೂತಂಥ ಓಂಕಾರ ಪಾಟೀಲ್ನವರು ನಿನ್ನೆ ರಾತ್ರಿಯಿಂದ ಸ್ವಲ್ಪ ನದಿಯಲ್ಲಿ ಮಿಸ್ಸಿಂಗ್ ಇದ್ದಾರೆ. ಸೊ ಅವ್ರಿಗೋಸ್ಕರ ಶೋಧ ಕಾರ್ಯ ಸ್ಟಾರ್ಟ್ ಮಾಡಿದ್ದೀವಿ. ನಿನ್ನೆ ರಾತ್ರಿ ನಾವು ಬಂದು ನಮ್ಮ ಪೊಲೀಸ್ ಇಲಾಖೆಯವರು ಸತತ ಪ್ರಯತ್ನಪಟ್ಟು ಬೈಕನ್ನು ತೆಗೆದ್ರು. ಅದು ಸ್ವಲ್ಪ ನಿನ್ನೆ ರಾತ್ರಿ ಪ್ರೋಟೋಕಾಲ್ ಪ್ರಕಾರ ಅದು ಮಾಡೋಕ್ಕಾಗದಿರೋದ್ರಿಂದ ಬೆಳಗ್ಗೆ 6 ಗಂಟೆಯಿಂದಲೇ ನಮ್ಮ SDRF ಟೀಮ್ನವರು ಸುಮಾರು 11 ಜನ ಬಂದಿದ್ದಾರೆ. ಅವರು ಈ ಶೋಧ ಕಾರ್ಯವನ್ನು ಈಗಾಗಲೇ ಶುರು ಮಾಡ್ಕೊಂಡಿದ್ದಾರೆ. ಒಂದು 3-4 ರೌಂಡ್ ಮಾಡಿದ್ದಾರೆ. ಸ್ವಲ್ಪ ಆ ಕಡೆ ಬ್ಯಾರೇಜ್ ಇದೆ, ಬ್ಯಾರೇಜ್ ಆ ಕಡೆನೂ ಒಂದು ಸ್ವಲ್ಪ ಹೋಗಿ ಬಂದಿದ್ದಾರೆ. ಸೊ ಇನ್ನೂ ಶೋಧ ಕಾರ್ಯ ಪ್ರಗತಿಯಲ್ಲಿದೆ. ಇಬ್ಬರಿದ್ರಿ, ಇಬ್ಬರು ಬ್ರದರ್ಸ್, ಕಸಿನ್ಸ್ ಅಂತ, ಕಸಿನ್ಸ್ ಅಂತ ಕಾಕನ ಮಕ್ಕಳು ಏನೋ ಇದ್ದಾರೆ. ಸೊ ಕಸಿನ್ಸ್ ಇದ್ದಾರೆ. ಸೊ.